ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂಲೈ ತಿಂಗಳ ಮಿಥುನ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಮಿಥುನ ರಾಶಿಗೆ ಜೂಲೈ ಮಾಸವು ಆಶಾದಾಯಕವಾದ ತಿಂಗಳು. ಆರಂಭದಲ್ಲಿ ಹೆಚ್ಚಿನ ಒಂದು ಗ್ರಹಗಳ ಬೆಂಬಲ ಇರುತ್ತೆ. ವಿಶೇಷವಾಗಿ ಶುಕ್ರನ ಬೆಂಬಲ, ರಾಹುವಿನ ಬೆಂಬಲ, ಮಂಗಳನ ಬೆಂಬಲ, ಜೊತೆಗೆ ಬುಧನ ಬೆಂಬಲ. ಹಾಗಾಗಿ ಆರಂಭದ ವಾರಗಳಲ್ಲಿ ಎರಡು ವಾರ ನಿಮಗೆ ವಿಶೇಷವಾಗಿ ನಾಲ್ಕು ಗ್ರಹಗಳು ಪೂರಕವಾಗಿರ್ತವೆ. ಆ ಬಳಿಕ ಮೂರನೇ ನಾಲ್ಕನೇ ವಾರದಲ್ಲಿ ಸ್ವಲ್ಪ ಗ್ರಹಗಳ ಬೆಂಬಲ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಕೆಲವೊಂದು ವಿಚಾರದಲ್ಲಿ ಸಮ್ಮಿಶ್ರ ಫಲ ತಿಂಗಳ ಎರಡನೇ ವಾರದ ಬಳಿಕ ಬರ್ಬೋದು. ಆರಂಭದಲ್ಲಿ ಹೆಚ್ಚು ಲಕ್ ಅಥವಾ ಅದೃಷ್ಟದ ಒಂದು ನಿಮಗೆ ಒಲುಮೆ ಆಗ್ಬೋದು. ಅಲ್ಲಿ ವಿಶೇಷವಾಗಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುವ ಕಾರಣ ಈ ತಿಂಗಳಲ್ಲಿ ಹಣಕಾಸಿಗೆ ಸಂಬಂಧಪಟ್ಟು ಹೆಚ್ಚೇನು ಆತಂಕ ಇರುವುದಿಲ್ಲ. ನಿಮ್ಮ ಆದಾಯ, ಅದು ಬರಬೇಕಾದ ಲಾಭ ಎಲ್ಲ ಚೆನ್ನಾಗಿ ಬರುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲದರಲ್ಲಿ ಹಣಕಾಸಿನ ಯಾವುದೇ ಕೊರತೆ ಬರುವುದಿಲ್ಲ. ಜೊತೆಗೆ ನಿರಂತರವಾಗಿ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವರಿಗೆ ಉದ್ಯೋಗ ಅವಕಾಶ ಶುಕ್ರ ಅನುಗ್ರಹದಿಂದ ಈ ತಿಂಗಳಲ್ಲಿ ಸಿಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ರಾಹುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರುವ ಕಾರಣ ಅದರಿಂದಾಗಿ ನಿಮಗೆ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಮುನ್ನಡೆ ಆಗುತ್ತೆ. ದೀರ್ಘಕಾಲದಿಂದ ಪೆಂಡಿಂಗಿಂದ ಯಾವುದೇ ದಾಖಲೆ ಪತ್ರ, ಸರ್ಕಾರಿ ಮೂಲದ ಎಲ್ಲದೇ ಪತ್ರಗಳು ಸಿಗಬೇಕಾದ್ರೆ ಸಿಗುತ್ತೆ. ಜೊತೆಗೆ ನೀವು ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ನಿಮಗೆ ಮನ್ನಣೆ, ಜನಪ್ರಿಯತೆ, ಹೆಚ್ಚು ಹೆಚ್ಚು ನಿಮಗೆ ಜನಪ್ರಿಯತೆ ಸಿಗುವಂಥ ಅವಕಾಶಗಳು ಈ ಒಂದು ರಾಹುವಿನ ಅನುಗ್ರಹದಿಂದ ಬರಲಿದೆ. ಇನ್ನು ಮಂಗಳನ ಅನುಗ್ರಹ ಅಪರೂಪಕ್ಕೆ ಸಿಗುವಂಥದ್ದು. ವರ್ಷದಲ್ಲಿ ಮೂರು ಅಥವಾ ನಾಲ್ಕು ಬಾರಿ ಸಿಗುವಂಥ ಈ ಮಂಗಳನ ಅವಕಾಶ ಈ ತಿಂಗಳಲ್ಲಿ ಸಹ ನಿಮಗೆ ಇರಲಿದೆ. ತಿಂಗಳ ಹದಿನೈ ಹನ್ನೊಂದರವರೆಗೆ, ಎಲ್ಲಿವರೆಗೆ ಮಂಗಳನು ಅಲ್ಲಿ ಮೇಷದಲ್ಲಿ ಇರ್ತಾನೆ, ಆವಾಗ ನಿಮಗೆ ಲಾಭ ಸ್ಥಾನದಲ್ಲಿರುವಂಥ ಮಂಗಳನ ವಿಶೇಷವಾದ ಲಾಭ. ಅದೇ ಮಂಗಳನ ವಿಚಾರವಾಗಿ ಪ್ರತ್ಯೇಕ ವಿಡಿಯೋ ಮಾಡಿದರೆ ನಾನು ಗಮನಿಸಿಕೊಳ್ಳಿ. ಅಲ್ಲದೆ ಈಗ ನೀವು ಗಮನಿಸುವಂತೆ ಅಲ್ಲಿ ಮಂಗಳನ ಅನುಗ್ರಹ ನಿಮಗೆ ತಿಂಗಳ ಹನ್ನೊಂದರವರೆಗೆ ಇರುವ ಕಾರಣ ಅಪರೂಪಕ್ಕೆ ಸಿಗುವಂತಹ ಘಟನೆ, ಅದನ್ನು ಚೆನ್ನಾಗಿ ಸದುಪಯೋಗ ಮಾಡೋದ್ರಿಂದ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅಥವಾ ನಿಮಗೆ ಭೂಮಿ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಅಥವಾ ರಿಯಲ್ ಎಸ್ಟೇಟ್, ಮನೆ ಕೊಳ್ಳೋದು, ಮನೆ ಕಟ್ಟಿಸುವಂಥದ್ದು, ಅಥವಾ ಸೈಟ್ ವಿಚಾರ ಇರ್ಬೋದು, ಭೂಮಿ ವಿಚಾರ, ಏನಾದರೂ ದಾಖಲೆ ಪತ್ರ ವಿಚಾರ, ಅದಕ್ಕೆಲ್ಲ ಅನುಕೂಲವಾಗಿ ಮಂಗಳನು ನಿಮಗೆ ತಿಂಗಳ ಹನ್ನೊಂದರವರೆಗೆ ಪೂರಕವಾಗಿದ್ದಾನೆ. ಇನ್ನು ಗ್ರಹಗಳಲ್ಲಿ ಶುಭ ಗ್ರಹ ಎಂದು ಪರಿಗಣಿತವಾದಂಥ ಬುಧನ ಅನುಗ್ರಹ, ಬುಧನ ಅನುಗ್ರಹ ಸಹ ನಿಮಗೆ ತಿಂಗಳಲ್ಲಿ ಹದಿನೆಂಟರವರೆಗೆ ಇರಲಿದೆ. ಹತ್ತೊಂಬತ್ತಕ್ಕೆ ಬುಧನ ಪರಿವರ್ತನೆ ಆಗುತ್ತೆ. ಅಂದರೆ ಅಲ್ಲಿವರೆಗೆ ಹದಿನೆಂಟರವರೆಗೆ ನಿಮಗೆ ಅಲ್ಲಿ ಬುಧನಿಂದಾಗಿ ಲಾಭ, ಕೀರ್ತಿಗಳು ಸಿಗುವಂಥದ್ದು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ನಿಮ್ಮ ಮಿತ್ರರಿಂದ ಅಥವಾ ಬಂಧುಗಳಿಂದ ನಿಮಗೇನಾದರೂ ಹೊಸ ವ್ಯಾಪಾರದ ಅವಕಾಶಗಳು ಕೆಲವರಿಗೆ ಬರ್ಬೋದು. ಅಥವಾ ಹಿಂದೆ ಮಾಡ್ತಿದ್ದ ವ್ಯಾಪಾರ ವೃತ್ತಿಯಲ್ಲಿ ಇನ್ನೊಂದು ಇಂಪ್ರೂವ್ಮೆಂಟ್ ಅಥವಾ ಅಭಿವೃದ್ಧಿ ಮಾಡುವಂಥ ಅವಕಾಶ, ಅಂದುಕೊಂಡ ಕೆಲಸ ಕಾರ್ಯಗಳು ಹೆಚ್ಚಿನ ಒಂದು ಜಯ ಸಿಗುವಂಥದ್ದು ಬುಧನ ಅನುಗ್ರಹದಿಂದ. ಯಾರ್ಯಾರು ಈ ಮಾರ್ಕೆಟಿಂಗು, ಸೇಲ್ಸು, ಇನ್ಶೂರೆನ್ಸು ಅಥವಾ ಬೇರೆ ಬೇರೆ ರೀತಿಯ ಫೈನಾನ್ಸು, ಬ್ಯಾಂಕಿಂಗು ಮುಂತಾದ ಕ್ಷೇತ್ರದಲ್ಲಿ ಇರುವವರಿಗೆ ಹೊಸ ಉದ್ಯೋಗ ಅವಕಾಶಗಳು ಬರಲಿವೆ. ಅಥವಾ ನಿಮ್ಮದೇ ಸ್ವಂತ ಉದ್ಯಮವನ್ನು, ವ್ಯಾಪಾರವನ್ನು ಮಾಡಿಕೊಳ್ಳುವವರಿಗೆ ಅಂಥ ಒಂದು ಅವಕಾಶ ಜೂಲೈನಲ್ಲಿ ಒದಗಿ ಬರಲಿದೆ ಮಿಥುನ ರಾಶಿಯವರಿಗೆ.
ಹಾಗಾಗಿ ನೀವು ಹೆಚ್ಚು ಆತಂಕ ನಿರಾಸೆ ಪಡುವಂತಿಲ್ಲ. ಪ್ರಮುಖವಾದ ನಾಲ್ಕು ಗ್ರಹಗಳ ಆಶೀರ್ವಾದ ನಿರಂತರ ಇದೆ. ಅದೇ ರೀತಿ ಇನ್ನು ಮಾತೃ ಸ್ವರೂಪಿಯಾದ ಹೆಚ್ಚು ಒಂದು ಪಾಶ ಇದೆ, ಪಕ್ಷಪಾತ ಇಲ್ಲದೆ ಶುಭ ಫಲವನ್ನು ಕೊಡುವಂಥ ಗ್ರಹ ಚಂದ್ರ. ಆ ಚಂದ್ರನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಹದಿನಾರು ದಿನಾಂಕಗಳಲ್ಲಿ ಇರುತ್ತವೆ. ಹಾಗೆ ಅದನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಬಹುದಾಗಿದೆ. ಇನ್ನು ದೀರ್ಘಕಾಲದಿಂದ ನೀವು ಯಾವುದೇ ಯೋಚನೆ ಮಾಡ್ತಾ ಇದ್ದ ಭೂಮಿಗೆ ಸಂಬಂಧಪಟ್ಟ ವಿವಾದ, ರಿಯಲ್ ಎಸ್ಟೇಟ್ ಸಂಬಂಧ ವಿವಾದ, ಅಥವಾ ಆಸ್ತಿಗೆ ಸಂಬಂಧಪಟ್ಟ ಕಲಹಗಳು, ಅಥವಾ ಬಂಧು ಬಾಂಧವರ ಜೊತೆಗೇನೋ ತಾಯಾದಿಗಳ ಜೊತೆಗೇನೋ ಅಥವಾ ಪಿತ್ರಾರ್ಜಿತ ಆಸ್ತಿಗಾಗಿನೋ ಇದ್ದಂಥ ವಿವಾದಗಳು ಈ ತಿಂಗಳಲ್ಲಿ ಅದು ನಿವಾರಣೆಯಾಗಿ ಆ ಒಂದು ಪಿತ್ರಾರ್ಜಿತ ಆಸ್ತಿಯಾಗಲಿ ಅಥವಾ ಅಂಥ ಒಂದು ಸ್ವತ್ತುಗಳಲ್ಲಿ ನಿಮಗೆ ಸಿಗುವಂಥ ಅವಕಾಶ ಮಂಗಳನ ಅನುಗ್ರಹದಿಂದ ಜೊತೆಗೆ ಬುಧನ ಅನುಗ್ರಹದಿಂದ ಈ ತಿಂಗಳ ಆರಂಭದಲ್ಲಿ ಬರ್ಬೋದಾಗಿದೆ. ಇನ್ನು ವಿದ್ಯಾರ್ಥಿಗಳು ಅಥವಾ ಯುವಕರು, ಸಾಧಕರು ಜಾಬ್ಗಾಗಿ ಯಾರು ಪ್ರಯತ್ನ ಮಾಡ್ತಾ ಇದ್ದರು, ಜಾಬ್ನ ಅವಕಾಶ ಸಹ ಈ ತಿಂಗಳಲ್ಲಿ ನಿಮಗೆ ಶುಕ್ರ ಮತ್ತು ರಾಹುವಿನ ಬೆಂಬಲ ಜೊತೆಗೆ ಇರತಕ್ಕಂಥ ಬುಧನ ಬೆಂಬಲದಿಂದ ಅಂಥ ಜಾಬ್ ಆಪರ್ಚುನಿಟಿಗಳು ಬರ್ಬೋದು. ಯಾವಾಗ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಮುಂದೆ ಹೇಳಲಿದ್ದೇನೆ, ಆ ಡೇಟ್ಗಳಲ್ಲಿ ವಿಶೇಷ ಪ್ರಯತ್ನ ಪಟ್ಟರೆ ನಿಮಗೆ ಉತ್ತಮವಾದ ಜಾಬ್ ಸಿಗ್ಬೋದು. ಅದು ಇದ್ದಂಥ ಜಾಬ್ನಲ್ಲಿ ಬಡ್ತಿ ಸಿಗ್ ಬಡ್ತಿ ಸಿಗ್ಬೋದು. ಅಥವಾ ಇನ್ನು ಕೆಲವರಿಗೆ ವಿದೇಶದ ಮೂಲದ ಸಂಸ್ಥೆಗಳ ಮೂಲಕ ಒಂದು ದೊಡ್ಡ ಉದ್ಯೋಗಾವಕಾಶ ಸಿಗುವಂಥ ಅವಕಾಶಗಳಿದ್ದಾವೆ. ಇನ್ನು ವಿವಾಹ ಪ್ರೇಮ ವಿಚಾರಕ್ಕೆ ಬಂದಾಗ ಶುಕ್ರನ ಅನುಗ್ರಹ ಉತ್ತಮ ಇರೋ ಕಾರಣ ಪ್ರೇಮಿಗಳಿಗೆ ಪ್ರೇಮ ಪ್ರಕರಣದಲ್ಲಿ ಯಶಸ್ಸು ಸಿಗುವಂಥದ್ದು, ಅಥವಾ ಮದುವೆಗೆ ಸಮ ಪ್ರಯತ್ನ ಮಾಡುವಂಥ ಪ್ರಯತ್ನದಲ್ಲಿ ಮದುವೆ ಆಗಲಿಕ್ಕೆ ವಿಚಾರದಲ್ಲಿ ಮದುವೆಗೆ ಸಹ ಪ್ರಯತ್ನದಲ್ಲಿ ಸಫಲತೆ ಸಿಗುವಂಥದ್ದು. ಈ ರೀತಿ ಅನೇಕ ಅವಕಾಶಗಳು ಈ ತಿಂಗಳಲ್ಲಿ ಸಿಗಲಿವೆ. ವೈಯಕ್ತಿಕ ವಿಚಾರದಲ್ಲಿ ಹಣಕಾಸಿನ ವಿಚಾರ, ಆರೋಗ್ಯ ವಿಚಾರ ಸಹ ಹಲವಾರು ಸುಧಾರಣೆಗಳು ಆಗುವಂಥ ತಿಂಗಳು ಮಿಥುನ ರಾಶಿಯವರಿಗೆ ಈ ತಿಂಗಳಾಗಿರುತ್ತೆ. ಈ ತಿಂಗಳಲ್ಲಿ ನಿಮಗೆ ಇವೆಲ್ಲವೂ ಸಾಮಾನ್ಯ ಫಲದ ಒಂದು ವಿಚಾರ ಆಯಿತು. ಇನ್ನು ನಿಮಗೆ ವಿಶೇಷ ಫಲ ಕೊಡುವಂಥ ಡೇಟ್ಗಳು ಅಥವಾ ದಿನಾಂಕಗಳು ಗಮನಿಸಿದರೆ ಅಲ್ಲಿ ಆ ಚಂದ್ರ ಅನುಗ್ರಹವಂಥ ಕೆಲವು ಡೇಟ್ಗಳನ್ನು ಗಮನಿಸ್ತೇ ಹೇಳ್ತೇನೆ. ಅದರಲ್ಲಿ ಬರುವಂಥ ಉತ್ತಮ ದಿನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇನ್ನು ಯಾವಾಗ ಎಚ್ಚರಿಕೆ ಹೇಳಿದರೆ ಆ ಎಚ್ಚರಿಕೆ ಹೆಜ್ಜೆಯಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಜುಲೈನ ಡೇಟ್ಗಳು ಗಮನಿಸಿದರೆ ಜುಲೈ ಒಂದು ಎರಡು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಲಾಭ ಸ್ಥಾನದಲ್ಲಿರುವ ಚಂದ್ರನಿಂದಾಗಿ ನಿಮಗೆ ವಿಶೇಷ ಲಾಭಗಳು, ಇಷ್ಟಾರ್ಥ ಸಿದ್ಧಿ, ಬಂಧುಗಳ ಬಾಂಧವರಿಂದ ನಿಮಗೆ ಪ್ರೀತಿ ಪಾತ್ರಗಳ ಅವಕಾಶ ಸಿಗುವಂಥದ್ದು. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಬೇಗ ಬೇಗನಾಗಿ ಅದರ ಮೂಲಕ ನಿಮಗೆ ಲಾಭಗಳು ಆಗುವಂಥದ್ದು. ಹಣಕಾಸಿನ ವಿಚಾರ ಉತ್ತಮ, ಆರೋಗ್ಯ ವಿಚಾರ ಉತ್ತಮ, ಮನಸ್ಸಿಗೆ ಸಹ ನೆಮ್ಮದಿ ಕೊಡುವಂಥ ಘಟನೆಗಳು, ಬಂಧು ಬಾಂಧವರ ಜೊತೆಗೆ ಉತ್ತಮವಾದ ಕಾಲ ಕಳೆಯುವಂಥ ಅವಕಾಶ, ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಬರುವಂಥ ಅವಕಾಶ, ವಿದ್ಯಾರ್ಥಿಗಳಿಗೆ ಸಹ ಉತ್ತಮವಾದ ಅವಕಾಶ. ಹಾಗಾಗಿ ಒಂದು ಎರಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಜುಲೈ ಮೂರು ನಾಲ್ಕು ಅಷ್ಟು ಉತ್ತಮ ಇಲ್ಲ. ಮೂರು ನಾಲ್ಕರಲ್ಲಿ ಮಾತಿನ ಕಲಹ ಬರುತ್ತೆ, ನಷ್ಟ ಬರುತ್ತೆ, ಅಶಾಂತಿ ಮೂಡುತ್ತೆ, ಮನೆ ಮಂದಿಗೆ ಜೊತೆ ಕಲಹ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಕಲಹ ಬರುತ್ತೆ. ವ್ಯಾಪಾರ ಸ್ಥಳದಲ್ಲಿ ನಿಮ್ಮ ಮೇಲೆ ಏನಾದರೂ ಸಂಚುಗಳು ನಡೆಯುವಂಥದ್ದು, ಅದು ಮೋಸದ ಘಟನೆಗಳು ಜರುಗುವಂಥ ಸಾಧ್ಯತೆ ಇರುತ್ತೆ. ಯಾವುದಾದ್ರು ವಸ್ತುವನ್ನು ಒಡವೆಯನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಈ ಮೂರು ನಾಲ್ಕರಲ್ಲಿ. ಆ ಬಳಿಕ ಐದು ಆರು ನಿಮ್ಮ ಪಾಲಿಗೆ ಉತ್ತಮ ದಿನ. ಐದು ಆರನ್ನು ಸದುಪಯೋಗಪಡಿಸಿಕೊಳ್ಳಿ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧು ಮಿತ್ರರಿಂದ ಉತ್ತಮವಾದ ಸಂದೇಶಗಳು ಬರುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಉತ್ತಮವಾದ ಆಹಾರ ಭೋಜನ ಸೇವಂಥ ಅವಕಾಶ, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಂಡು ಉತ್ತಮವಾದ ಪ್ರಸಿದ್ಧ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ನಿಮ್ಮ ಕೆಲಸ ಕಾರ್ಯಗಳಿಗೆ ಸಹಾಯ ಆಗುವಂಥದ್ದು. ಹಾಗಾಗಿ ಐದು ಆರು ಬಹಳ ಉತ್ತಮವಾದ ಶುಭ ದಿನ. ಏಳು ಎಂಟು ಅಷ್ಟು ಉತ್ತಮ ಇಲ್ಲ. ಜುಲೈ ಏಳು ಎಂಟರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯದಲ್ಲಿ ಏರುಪೇರು, ಹಣಕಾಸಿನಲ್ಲಿ ಏರುಪೇರು, ಹಣಕಾಸಿನ ನಷ್ಟ ಆಗುವಂಥದ್ದು, ಕಣ್ಣು ಕಿವಿ ಮೂಗು ಗಂಟಲಿಗೆ ಸಂಬಂಧಪಟ್ಟ ಅನಾರೋಗ್ಯ ತಲೆದೋರುವಂಥದ್ದು. ಹಾಗಾಗಿ ಸೂಕ್ತವಾದ ವೈದ್ಯಕೀಯ ತಪಾಸಣೆ ಚಿಕಿತ್ಸೆ ಮಾಡಿಕೊಳ್ಬೇಕು. ಹಣಕಾಸಿನ ಬಗ್ಗೆ ಯಾವುದೇ ಆತುರ ನಿರ್ಧಾರ ಬೇಡ. ಯಾವುದೇ ರೀತಿಯ ಸಂಶಯಾಸ್ಪದ ಲಿಂಕ್ಗಳನ್ನು ಕ್ಲಿಕ್ ಮಾಡೋದಿಲ್ಲ. ಈ ದಿನ ನೀವು ನಿರ್ಧಾರ ಮಾಡಬೇಕಾಗತ್ತೆ. ಏಳು ಎಂಟು ಎಚ್ಚರಿಕೆ ಹೆಜ್ಜೆ. ಆ ಬಳಿಕ ಒಂಬತ್ತು ಹತ್ತು ಹನ್ನೊಂದು ಉತ್ತಮ ದಿನ.
ಒಂಬತ್ತು ಹತ್ತು ಹನ್ನೊಂದರಲ್ಲಿ ಮೂರು ದಿನವೂ ಸಹ ನಿಮಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಉತ್ತಮ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳು, ಬಂಧು ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯ ಮೂಡುವಂಥದ್ದು, ಈ ರೀತಿ ಅನೇಕ ಶುಭಫಲಗಳನ್ನು ಒಂಬತ್ತು ಹತ್ತು ಹನ್ನೊಂದರಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ ಈ ಒಂದು ಮಿಥುನ ರಾಶಿಯವರು. ಬಳಿಕ ಹನ್ನೆರಡು ಹದಿಮೂರು ಅಷ್ಟು ಉತ್ತಮವಿಲ್ಲ. ಹನ್ನೆರಡು ಹದಿಮೂರರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ, ಮಾತಿನ ಕಲಹ ಕಿರಿಯರಲ್ಲಿ ಬರುತ್ತೆ, ಬಂಧುಗಳ ಜೊತೆ ಕಲಹ ಬರುತ್ತೆ, ನಿಮ್ಮ ಮೇಲೆ ಆರೋಪ ಅಪವಾದ ಬರುವಂಥ ಘಟನೆಗಳು ಆಗ್ಬೋದು ಹನ್ನೆರಡು ಹದಿಮೂರರಲ್ಲಿ. ಇನ್ನು ಹದಿನಾಲ್ಕು ಹದಿನೈದು ಹದಿನಾರು ಸಹ ಅಷ್ಟು ಉತ್ತಮವಿಲ್ಲ. ಹದಿನಾಲ್ಕು ಹದಿನಾರು ಹದಿನಾರರಲ್ಲಿ ಕಿರಿಯರ ಜೊತೆ ಕಲಹ, ಮಕ್ಕಳ ಜೊತೆ ಕಲಹ, ಅಥವಾ ನಿಮ್ಮ ಕಿರಿಯ ಸಹೋದ್ಯೋಗಿಗಳ ಜೊತೆ, ಜೂನಿಯರ್ಗಳ ಜೊತೆ ಕಲಹಗಳು ಬರುವಂಥದ್ದು, ಅವಮಾನಕರ ಘಟನೆ ಆಗುವಂಥದ್ದು, ನಿಮ್ಮ ಒಂದು ಯಾವುದೇ ನಿರ್ಧಾರವನ್ನು ಆದರೆ ವಿರೋಧ ಮಾಡುವಂಥ ಬುದ್ಧಿ ಬರುವಂಥದ್ದು, ಜೊತೆಗೆ ಮನಸ್ಸಿಗೆ ಆಘಾತ ಆಗುವಂಥ ಘಟನೆ, ನಿಮಗೆ ಅವಮಾನ ಆಗುವ, ನಿಮಗೆ ಮನಸ್ಸಿಗೆ ಸ್ವಲ್ಪ ಖಿನ್ನತೆ ಬರುವಂಥ ಅವಕಾಶ. ಹಾಗಾಗಿ ಮನೋ ಮತ್ತು ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಬೇಕು, ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಖಿನ್ನತೆಗೆ, ಒಂಟಿತನಕ್ಕೆ ಜಾರುವಂಥ ಸಾಧ್ಯತೆ ಹದಿನಾಲ್ಕು ಹದಿನೈದು ಹದಿನಾರರಲ್ಲಿರುತ್ತೆ. ಬಳಿಕ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ನಿರಂತರವಾಗಿ ನಾಲ್ಕು ದಿನಗಳು, ಹದಿನೇಳರಿಂದ ಇಪ್ಪತ್ತರವರೆಗೆ ನಾಲ್ಕು ದಿನಗಳು ಉತ್ತಮವೇ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಬಂಧುಗಳ ಜೊತೆಗೆ ಸಹಕಾರ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಆರೋಗ್ಯ ಸುಧಾರಣೆ ಇತ್ಯಾದಿ ಅನೇಕ ಶುಭಫಲಗಳು ಈ ಸಿದ್ಧಿಯಾಗಲಿವೆ ಹತ್ತ ಹದಿನೇಳರಿಂದ ಇಪ್ಪತ್ತರ ಅವಧಿಯಲ್ಲಿ. ಆ ಬಳಿಕ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕರವರೆಗೆ ಅಷ್ಟು ಉತ್ತಮವಿಲ್ಲ. ಈ ನಾಲ್ಕು ದಿನಗಳಲ್ಲಿ ಖರ್ಚು ಬರುತ್ತೆ, ಅನಿರೀಕ್ಷಿತ ಖರ್ಚುಗಳು, ಜೊತೆಗೆ ನೀವು ಮಾಡುವಂಥ ವ್ಯಾಪಾರ ಉದ್ಯೋಗದಲ್ಲಿ ಎಲ್ಲ ಹಿನ್ನಡೆ ಆಗುವಂಥದ್ದು, ನಿಮ್ಮ ಮೇಲೆ ಆಪಾದನೆ ಬರುವಂಥದ್ದು, ವ್ಯಾಪಾರಿಗಳಿಗೆ ಅವರ ಒಂದು ಪ್ರಾಡಕ್ಟ್ಗಳಿಗೆ ಏನಾದರೂ ಹಾನಿ ಸಂಭವಿಸುವಂಥದ್ದು ಅಥವಾ ಅದು ಹವಾಮಾನ ವೈಪರೀತ್ಯ ಇನ್ನಿತರ ಕಾರಣದಿಂದ ನಷ್ಟ ಕಷ್ಟಗಳಾಗುವಂಥದ್ದು. ಹಾಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಾಲ್ಕು ದಿನಗಳ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕು ವ್ಯಾಪಾರ ಉದ್ಯೋಗ ಹಣಕಾಸು ವಿಚಾರವಾಗಿ. ಆ ಬಳಿಕ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಿರಂತರವಾಗಿ ಐದು ದಿನಗಳು ನಿಮಗೆ ಪೂರಕವಾಗಿವೆ. ಅಲ್ಲಿ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು, ಜಯವನ್ನು ತಂದುಕೊಡ್ತಾನೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ಕೃಷಿಕರಿಗೆ ಕೃಷಿಯಲ್ಲಿ ಹೆಚ್ಚಿನ ಲಾಭಗಳು, ಆದಾಯಗಳು ಬರುವಂಥದ್ದು. ಅಲ್ಲದೆ ವಿದ್ಯಾರ್ಥಿಗಳು, ಯುವಕರಿಗೆ, ಸಾಧಕರಿಗೆ ಸಹ ಹೆಚ್ಚಿನ ಒಂದು ಮನ್ನಣೆಗಳು ಈಗ ಸಿಗಲಿವೆ. ಹಾಗಾಗಿ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರ ದಿನಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಿಕ ಕೊನೆಯ ಎರಡು ದಿನಗಳು ಅಷ್ಟು ಉತ್ತಮ ಇಲ್ಲ. ಜುಲೈನ ಮೂವತ್ತು ಮೂವತ್ತೊಂದು ನಿಮಗೆ ಅಷ್ಟು ಉತ್ತಮ ಇಲ್ಲ. ಮೂವತ್ತು ಮೂವತ್ತರಲ್ಲಿ ಮಾತಿನ ಕಲಹ, ಮಾತಿನ ಚಕಮಕಿ ಆಗುವಂಥದ್ದು, ಬಂಧುಗಳ ವಿರೋಧ, ಜೊತೆಗೆ ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ ಆಗುವಂಥದ್ದು, ಪದೇ ಪದೇ ನಿಮಗೆ ಏನಾದರೂ ಆ ಹಿನ್ನಡೆ ಆಗುವಂಥ ಕೆಲವು ಸಂದೇಶಗಳು ಬರುವಂಥದ್ದು, ಮನಸ್ಸಿಗೆ ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಇನ್ನಷ್ಟು ಬೇಜಾರಾಗುವಂಥ ಘಟನೆಗಳು ಜರುಗುವಂಥದ್ದು. ಹಾಗಾಗಿ ಮೂವತ್ತು ಮೂವತ್ತೊಂದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಮಿಥುನ ರಾಶಿಯವರಿಗೆ. ಒಟ್ಟಿನಲ್ಲಿ ಈ ವಾರದಲ್ಲಿ ನಿಮಗೆ ವಿಶೇಷವಾಗಿ ಬಳಸುವಂಥ ಬಣ್ಣಗಳನ್ನು ಮತ್ತೊಮ್ಮೆ ಗಮನಿಸಿದಾಗ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ ಆರನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಇನ್ನು ಮಧ್ಯೆ ಮಧ್ಯೆ ನಿಮಗೆ ಆಗುವಂಥ ಬೇರೆ ಗ್ರಹಗಳ ಒಂದು ಅನುಗ್ರಹ ಇರುವ ಕಾರಣ ಅಲ್ಲಿ ತಿಂಗಳ ಹನ್ನೊಂದರವರೆಗೆ ನಿಮಗೆ ಮಂಗಳನ ಅನುಗ್ರಹ ಇರುತ್ತೆ. ಆವಾಗ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಐದನ್ನು ಸಂಖ್ಯೆ ಒಂಬತ್ತನ್ನು ರೆಡ್ ಅಥವಾ ರೆಡ್ ಅಥವಾ ಕೆಂಪು ಬಣ್ಣ ಜೊತೆಗೆ ಸಂಖ್ಯೆ ಒಂಬತ್ತು ಅಥವಾ ನಂಬರ್ ನೈನನ್ನು ತಿಂಗಳ ಹನ್ನೊಂದರವರೆಗೆ ಅಷ್ಟೇ ಬಳಸ್ಕೊಳ್ಬೋದಾಗಿದೆ. ಇನ್ನು ಬುಧ ಅನುಗ್ರಹ ಹದಿನೆಂಟರಿಂದ ಆರಂಭ ಆಗುತ್ತೆ. ಹಾಗಾಗಿ ಈ ಬೆ ಜುಲೈ ತಿಂಗಳ ಹದಿನೆಂಟರಿಂದ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಈ ಒಂದು ಸಂಖ್ಯೆ ಐದನ್ನು ಬಳಸ್ಕೊಳ್ಳಿ. ಬುಧನ ಸಂಖ್ಯೆಯಾದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ತಿಂಗಳ ಹದಿನೆಂಟರಿಂದ ಹದಿನೆಂಟರವರೆಗೆ ಬಳಸ್ಕೊಳ್ಬೋದಾಗಿದೆ.
ತಿಂಗಳ ಹದಿನೆಂಟರವರೆಗೆ ಬಳಸ್ಕೊಳ್ಬೋದಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಚಂದ್ರ ಬಲ ಇರುವಂಥ ಅನುಕೂಲವಾದ ಡೇಟ್ಗಳನ್ನ ಆಗಲೇ ಹೇಳಿದ ಆ ಡೇಟ್ಗಳನ್ನ ಗಮನಿಸ್ಕೊಳ್ಳಿ. ಅದನ್ನು ವ್ಯಾಪಾರ, ವೃತ್ತಿ, ಉದ್ಯೋಗ ಸಹಿ ಮಾಡಲಿಕ್ಕೆ, ಒಪ್ಪಂದ ಮಾಡಲಿಕ್ಕೆ, ಯಾರನ್ನು ಭೇಟಿ ಮಾಡಲಿಕ್ಕೆ ಈ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಬಳಸ್ಕೊಳ್ಬೋದು. ಒಂದು, ಎರಡು, ಐದು, ಆರು, ಒಂಬತ್ತು, ಹತ್ತು, ಹನ್ನೊಂದು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು. ಒಟ್ಟಿನಲ್ಲಿ ಹದಿನಾರು ದಿನಾಂಕಗಳು ಚಂದ್ರ ಅನುಗ್ರಹವಂಥ ದಿನಾಂಕಗಳು. ಆ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡನ್ನು ಆವಾಗ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಸಂಕ್ಷಿಪ್ತವಾದ ಒಂದು ಜುಲೈ ತಿಂಗಳ ಮಿಥುನ ರಾಶಿಯ ವಿಚಾರ ಆಯಿತು. ಇನ್ನು ನಿಮ್ಮ ಗ್ರಹದೋಷ ಅಥವಾ ಇರತಕ್ಕಂಥ ಗ್ರಹಗಳ ಕೊರತೆ, ಉದಾಹರಣೆಗೆ ಅಲ್ಲಿ ನಿಮಗೆ ರವಿ, ಗುರು, ಶನಿ, ಕೇತುಗಳು ಕೆಲವೊಮ್ಮೆ ವಿರುದ್ಧವಾಗಿರ್ತಾರೆ. ಅದರಲ್ಲೂ ರವಿ ರವಿಯ ಅನುಗ್ರಹ ನಿಮಗೆ ಹೆಚ್ಚೆನ್ನುವ ಲಾಭವನ್ನು ಅದನ್ನು ಕೊಡೋದಿಲ್ಲ. ಅಲ್ಲಿ ಸ್ವಲ್ಪ ಅಡ್ಡ ಪರಿಣಾಮಗಳು, ಆರೋಗ್ಯದಲ್ಲಿ ಏರುಪೇರುಗಳು, ಆರೋಪ, ಅಲೆದಾಟಗಳು ಜರುಗಿಸುವುದರ ಜೊತೆಗೆ ನಿಮ್ಮ ಸ್ಥಾನಮಾನಕ್ಕೆ ಚ್ಯುತಿ ಬರುವಂಥ ಘಟನೆಗಳು ಈ ರವಿಯ ಒಂದು ಸ್ಥಿತಿಯಿಂದ ಆಗ್ಬೋದು. ಆತನು ಮಿಥುನ ಮತ್ತು ಕಟಕದಲ್ಲಿ ನಿಮ್ಮ ಜನ್ಮ ಮತ್ತು ವ್ಯಯದಲ್ಲಿ, ಜನ್ಮ ಧನಸ್ಥಾನದಲ್ಲಿ ಸೂರ್ಯನ ಬರುವ ಕಾರಣ ಆ ಒಂದು ವಿಚಾರವಾಗಿ ನೀವು ವಿಶೇಷವಾಗಿ ಗಣೇಶ, ಶಿವನ ಭಕ್ತಿ ಮಾಡಿ ಅಥವಾ ಸೂರ್ಯ ನಮಸ್ಕಾರ, ಸೂರ್ಯ ದೇವರ ಸ್ತೋತ್ರ, ಸೂರ್ಯ ಅಷ್ಟೋತ್ತರ, ಆದಿತ್ಯರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡೋದ್ರಿಂದ ಸೂರ್ಯನ ಒಂದು ಬೆಂಬಲವನ್ನು ಪಡೆಯಬಹುದು. ಅದೇ ರೀತಿ ಗುರುಬಲದ ಕೊರತೆ ಇರುವ ಕಾರಣ ಗುರು ದತ್ತಾತ್ರೇಯ ಅಥವಾ ಯಾವುದೇ ರೀತಿಯ ನಿಮ್ಮ ಕುಲಗುರು, ಇಷ್ಟಗುರು ಅಥವಾ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಮುಂತಾದ ರೂಪವನ್ನು ನೀವು ಗುರುವಿನ ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು, ಈಶ್ವರ ಅಥವಾ ಶಿವನನ್ನು ಗುರುವೆಂದು ಅಂದುಕೊಂಡು ಭಕ್ತಿ ಮಾಡುವಂಥದ್ದು, ದುರ್ಗಾದೇವಿ ಅಥವಾ ಯಾವುದೇ ರೀತಿ ಅಮ್ಮನವರ ಭಕ್ತಿ ಮಾಡುವಂಥದ್ದು ಸರ್ವಶ್ರೇಷ್ಠಕರವಾಗಿದೆ. ಅವೆಲ್ಲವೂ ನಿಮ್ಮ ಗ್ರಹ ದೋಷವನ್ನು ನಿವಾರಣೆ ಮಾಡುತ್ತೆ. ಅದೇ ರೀತಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ನವಗ್ರಹಗಳಿಗೆ ದಾನವನ್ನು ದಾ ಕೊಡೋ ನವಗ್ರಹಗಳ ಧಾನ್ಯವನ್ನು ದಾನವಾಗಿ ಕೊಡುವಂಥದ್ದು ಇತ್ಯಾದಿ ಮಾಡ್ಬೋದು. ಇವೆಲ್ಲವೂ ನಿಮ್ಮ ದೋಷವನ್ನು ಕಳಲಿಕ್ಕೆ ಸರಳವಾದ ಉಪಾಯವನ್ನು ಅನುಸರಿಸಿದರೆ ಮಿಥುನ ರಾಶಿಯವರು ಜುಲೈ ತಿಂಗಳಲ್ಲಿ ಯಾವುದೇ ಹೆಚ್ಚಿನ ಆತಂಕ ಭಯಪಡಬೇಕಾಗಿಲ್ಲ. ವಿಶೇಷವಾಗಿ ಶುಕ್ರ, ರಾಹು ನಿಮಗೆ ಪೂರಕವಾಗಿದ್ದಾನೆ, ಮಂಗಳನು ಹನ್ನೊಂದರವರೆಗೆ ಪೂರಕವಾಗಿದ್ದಾನೆ, ಹದಿನೆಂಟರಿಂದ ಬುಧನಿಂದ ವಿಶೇಷವಾದ ತರಂಗಗಳು ಬರಲಿವೆ. ಇನ್ನು ತಿಂಗಳಲ್ಲಿ ವಿಶೇಷವಾಗಿ ಚಂದ್ರನ ಅನುಗ್ರಹ ನಿಮಗೆ ಹದಿನಾರು ದಿನಾಂಕಗಳಲ್ಲಿ ಸಿಗಲಿದೆ. ಇವೆಲ್ಲವನ್ನು ಸದುಪಯೋಗ ಪಡಿಸಿಕೊಂಡು ತಮ್ಮ ಒಂದು ಆರೋಗ್ಯ, ಯಶಕೀರ್ತಿ, ಜಯಲಾಭಕ್ಕಾಗಿ ಸಂಶ್ರಮಿಸಿಕೊಳ್ಳಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ, ನವಗ್ರಹಗಳ ಆಶೀರ್ವಾದದಿಂದ ಇಷ್ಟಾರ್ಥಗಳು, ಲಾಭಗಳು, ಯಶಕೀರ್ತಿಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಿತ ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.